ಎಲ್ಲರಿಗೂ ನಮಸ್ಕಾರ. ತುಂಬಾ ದಿನಗಳ ನಂತರ ಯೂಟ್ಯೂಬ್ ಅಲ್ಲೊಂದು ಪುಸ್ತಕ ಪರಿಚಯದ ಲಾಂಗ್ ವಿಡಿಯೋ ಮಾಡ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೋತಾ ಇದ್ದೆ. ಇವತ್ತು ಅದಕ್ಕೋಸ್ಕರ ನಾನೇನ್ ಮಾಡಿದ್ದೀನಿ ಅಂದ್ರೆ 3 ಪುಸ್ತಕಗಳನ್ನ ನಿಮ್ಗೆ ಪರಿಚಯ ಮಾಡೋಣ ಅಂತ ತಂದಿದ್ದೀನಿ. ಅದು 3 ಪುಸ್ತಕಗಳನ್ನು ನನ್ನ ಓದಿನ ಸರಣಿಯಲ್ಲಿ ನನ್ನನ್ನು ತುಂಬಾ ಕಾಡಿದಂತ ಪುಸ್ತಕಗಳು. ಅದು ಹೆಚ್ಚಾಗಿ ಹಿಂದಿನ ವರ್ಷ ಈ 3 ಪುಸ್ತಕನ ಹಿಂದಿನ ವರ್ಷ ಓದಿದ್ದೀನಿ. ಬಟ್ ಈ ವರ್ಷದವರೆಗೂ ನನಗೆ ಅದರ ವಿಷಯಗಳು ನನ್ನನ್ನು ಕಾಡ್ತಾನೆ ಇರುತ್ತೆ ಅಂತ ಪುಸ್ತಕಗಳು. ಇವತ್ತು ನಾನ್ ಮಾತಾಡ್ಬೇಕು ಅಂತ ಹೊರಟಿರೋಂಥ 3 ಪುಸ್ತಕಗಳು ವಿಭಿನ್ನ ವಿಭಿನ್ನವಾಗಿರುವಂತದ್ದು. ಒಂದು ನಮ್ಮ ಮೋಟಿವೇಶನಲ್ ಬುಕ್ ಅನ್ನೋ ತರ, ಮೋಟಿವೇಶನಲ್ ಅಂತಾನೂ ಅಲ್ಲ, ಅದನ್ನ ಓದಿದಾಗ ನಮ್ಗೆ ಈ ಡಿಪ್ರೆಷನ್ ಅಂತ ಹೋಗೋದು ಎಷ್ಟು ಕ್ಷುಲ್ಲಕ ಅಂತ ಅನ್ಸುತ್ತೆ, ಆ ರೀತಿಯ ಬುಕ್. ಇನ್ನೊಂದು ಆತ್ಮಕಥೆಯ ತರ, ಆತ್ಮಕಥೆ ಆಗಿದ್ರು ಅದಕ್ಕೊಂದು ವಿಶೇಷವಾದ ಒಂದು ಇದಿದೆ, ಕವರ್ ಇದೆ, ಅದಕ್ಕೆ ವಿಶೇಷವಾದ ಒಂದು ವಸ್ತುವಿನ ಜೊತೆ ಅದಕ್ಕೆ ತಳುಕಿದೆ, ಅದನ್ನ ಬಗ್ಗೆ ಮಾತಾಡೋಣ. ಇನ್ನೊಂದು ಬುಕ್ ಏನಂದ್ರೆ ಒಂಥರ ಪ್ರವಾಸ ಕಥನ. ಪ್ರವಾಸ ಕಥನ ಅಂತಾನೂ ಪೂರ್ತಿಯಾಗಿ ಹೇಳಕ್ಕಾಗಲ್ಲ. ಒಂದು ಪ್ರವಾಸದ, ಒಂದು ಹಿಮಾಲಯದ ಪ್ರವಾಸದ ಜೊತೆಗೆ ಒಂದು ಕಥೆಯನ್ನ ಸೇರ್ಸ್ಕೊಂಡು ಹೋಗಿರುವಂತ ಕತೆ. ಈ ಪುಸ್ತಕ ತುಂಬಾ ಚೆನ್ನಾಗಿದೆ, 3 ಪುಸ್ತಕಗಳು. ಫಸ್ಟ್ ಒಂದು ಬುಕ್ ಬಗ್ಗೆ ಮಾತಾಡೋಣ. ಫಸ್ಟ್ ನಾನ್ ಪರಿಚಯ ಮಾಡ್ತಿರುವ ಬುಕ್ ಯಾವ್ದಂದ್ರೆ parvadadalli pavaada. English ಅಲ್ಲಿ ಇದನ್ನ ನ್ಯಾಂಡೋ ಪರಾಡೋ ಅನ್ನೋರು ಬರ್ದಿದ್ದಾರೆ. ಕನ್ನಡಕ್ಕೆ ಸಂಯುಕ್ತ ಪುಲಿಗಲ್ ಅವರು ಅನುವಾದ ಮಾಡಿದ್ದಾರೆ. ಈ ಪುಸ್ತಕ ಚಂದ ಪಬ್ಲಿಕೇಶನ್ ದಿಂದ ಪ್ರಕಟವಾಗಿದೆ. ಇದು ಅನುವಾದಿತ, ಇಂಗ್ಲಿಷ್ ನಿಂದ ಕನ್ನಡಕ್ಕೆ ಅನುವಾದಿತ ಆಗಿರೋ ಬುಕ್. ಬಟ್ ಇಂಗ್ಲಿಷ್ ಅಲ್ಲಿ ಆಲ್ ಓವರ್ ವರ್ಲ್ಡ್ ತುಂಬಾ ಮೆಚ್ಚುಗೆಯನ್ನ ಪಡೆದಂತ ಪುಸ್ತಕ. ಈ ಪುಸ್ತಕ ಏನಂದ್ರೆ, ಇದೊಂದು 1972ರಲ್ಲಿ ಆಂಡೀಸ್ ಪರ್ವತದಲ್ಲಿ ಒಂದು ವಿಮಾನ ಅಪಘಾತಕ್ಕೀಡಾಗುತ್ತೆ. ಅಪಘಾತಕ್ಕೀಡಾದವರಲ್ಲಿ ಒಂದಷ್ಟು ಜನ ಬದುಕೊಂಡಿರ್ತಾರೆ. ಅವರೆಲ್ಲ ಸುಮಾರು 72 ದಿನಗಳ ಕಾಲ ಹೋರಾಟ ಮಾಡಿ ಬದುಕುಳಿದಂತಹ ಕತೆ. ಆ ಕಥೆಯ ಹೀರೋನೇ ನ್ಯಾಂಡೋ ಪರಾಡೋ. ಇದೊಂದು ವಿಮಾನ ದುರ್ಘಟನೆಯ ಕತೆ ಅಂತ ಅನ್ನಲ್ಲ. ಈ ಘಟನೆ ಏನಾದ್ರೂ ಈಗಿನ ಕಾಲಮಾನದಲ್ಲಿ ನಡೆದಿದ್ರೆ, ಈಗಿನ ಇದ್ರಲ್ಲಿ ನಡೆದಿದ್ರೆ ಈ ವಿಮಾನವನ್ನು ಹುಡುಕಕ್ಕೆ ಒಂದ್ ಮ್ಯಾಕ್ಸ್ ಟು ಮ್ಯಾಕ್ಸ್ 1ರಿಂದ 2 ದಿನ ತಗೋತಿತ್ತೇನೋ ಅಷ್ಟೇ. ಆದ್ರೆ ಇದು 1972ರಲ್ಲಿ ನಡೆದಿದ್ದು. ಆವಾಗಿನ ತಂತ್ರಜ್ಞಾನ ಇವಾಗಿನಷ್ಟು ಮುಂದುವರೆದಿರ್ಲಿಲ್ಲ. ಆದ್ರಿಂದ ಅವರನ್ನ ಬಚಾವ್ ಮಾಡಕ್ಕೆ ಅಮೋಘವಾದ 72 ದಿನಗಳ ತಗೊಂತು. ಯಾರೂ ಹೋಗಿ ಬಚಾವ್ ಆಗಿದ್ದಲ್ಲ, ಅವರೇ ಅವರಾಗಿ ಹೋಗಿ ನೆರವನ್ನ ತಗೋತಾರೆ. ಅವರು ಅಷ್ಟ್ರ ಮಟ್ಟಿಗೆ ಪ್ರಕೃತಿಯ ವಿರುದ್ಧ ಗುದ್ದಾಡಿ ಹೋಗಿ ಬದುಕು ಬರ್ತಾರೆ. ಈ ಕಥೆಯ ಹೀರೋ ನ್ಯಾಂಡೋ ಪರಾಡೋ ಅಂತ ಇದಾರಲ್ಲ, ಅವರು ಉರುಗ್ವೆಯ ಪ್ರಜೆ. ಶ್ರೀಮಂತ ಮನೆತನದಲ್ಲಿ ಹುಟ್ಟಿದವರು, ಒಳ್ಳೆಯ ಸುಸಂಸ್ಕೃತ ಮನೆತನದಲ್ಲಿ ಹುಟ್ಟಿದವರು. ಅವ್ರಿಗೆ ಯಾವುದೇ ಒಂದು ಕೊರತೆನೇ ಇರಲಿಲ್ಲ. ಅಪ್ಪ, ಅಮ್ಮ, ಅಣ್ಣ, ತಂಗಿ ಇರುವಂತ ಒಂದು ಫುಲ್ ತುಂಬು ಸಂಸಾರದಲ್ಲಿ ಆಗಿನ ಕಾಲದಲ್ಲಿ ಬೆಳೆದವರು.
ಹೆಚ್ಚು ಕಮ್ಮಿ ನೋಡಿದ್ರೆ ಅವರು ಶೋಕಿಲಾಲನೆ. ಈ ಒಂದು ಘಟನೆ ಆಗಕ್ಕಿಂತ ಮುಂಚೆ ಅವರು ಶೋಕಿಲಾಲನೆ. ಆದ್ರೆ ಅವರು ರಬ್ಬಿ ಆಟಗಾರರು, ನಿಯತ್ತಿನ ರಬ್ಬಿ ಆಟಗಾರರು. ಅವರ ಆಟ ತುಂಬಾ ಚೆನ್ನಾಗ್ ಆಡ್ತಿತ್ತು. ಅವ್ರದ್ದೇ ಒಂದು ತಂಡ ಇತ್ತು. ಅವರು ನಿಯತ್ತಾಗಿ ಆ ರಬ್ಬಿ ಆಟಕ್ಕೆ ತನ್ನನ್ನ ತೊಡಗಿಸ್ಕೊಂಡಿದ್ರು. ಈ ಘಟನೆ ಹೇಗೆ ನಡೆಯುತ್ತೆ ಅಂದ್ರೆ, 1992ರ ಅಕ್ಟೋಬರ್ ಸುಮಾರಲ್ಲಿ ಅವರು ಟರ್ಕಿಗೆ ಒಂದು ಪ್ರಾಯೋಜಿತ ಪಂದ್ಯ ಆಡಕ್ಕೆ ಅಂತ ಉರುಗ್ವೆಯಿಂದ ಟರ್ಕಿಗೆ ಹೊರಡ್ತಾರೆ. ಹೋಗುವಾಗ ಅವರು ಒಂದು ಪ್ರೈವೇಟ್ ವಿಮಾನವನ್ನ ಖರೀದಿ ಮಾಡ್ಕೊಂಡು ಅವರಲ್ಲಿ ಅವರ ತಂಡದವರು, ಕೆಲವೊಂದಿಷ್ಟು ಅವರ ಕುಟುಂಬದವರೆಲ್ಲ ಸೇರಿ ಹೋಗಿರ್ತಾರೆ. ಆ ವಿಮಾನ ಆಂಡೀಸ್ ಪರ್ವತ ಶ್ರೇಣಿಯಲ್ಲಿ ಅಪಘಾತಕ್ಕೀಡಾಗಿ ಬೀಳತ್ತೆ. ಅದ್ರಲ್ಲಿ ಇದ್ದವರಲ್ಲಿ ತುಂಬಾ ಜನ ಸತ್ತೋಗುತ್ತಾರೆ. ಅದ್ರಲ್ಲಿ ನಾಯಕ ನ್ಯಾಂಡೋ ಅವರ ತಾಯಿ ತೀರೋಗ್ತಾರೆ. ಅಪಘಾತ ಆದ ಕ್ಷಣನೇ ತೀರೋಗಿರ್ತಾರೆ. ಇವರಿಗೆ ಪ್ರಜ್ಞೆ ಬರಕ್ಕೆ 2ರಿಂದ 3 ದಿನ ತಗೊಳತ್ತೆ. ಅದ್ರಲ್ಲೂ ತಂಗಿ ಮತ್ತೆರಡು ದಿನ ಬಿಟ್ಟು ಕಣ್ಣು ಮುಂದೆ ತೀರೋಗ್ತಾಳೆ. ಯಾರಂದ್ರೆ ಯಾರು ಅವರ ಸಹಾಯಕ್ಕೆ ಹೋಗುವಂತ ಸಿಚುವೇಶನ್ ಇರ್ಲೇ ಇಲ್ಲ. -35 ಡಿಗ್ರಿ ಉಷ್ಣಾಂಶ ಆಗಿನ ಟೈಮಲ್ಲಿ ದಾಖಲಾಗಿರುತ್ತೆ. ಅಂತ ಪರಿಸ್ಥಿತಿಯಲ್ಲಿ ಉಡೋಕೆ ಕರೆಕ್ಟ್ ಆಗಿ ಉಡುಗೆ ಇಲ್ಲದೆ, ಆಹಾರ ಇಲ್ಲದೆ, ಕರೆಕ್ಟ್ ಆಗಿ ಔಷಧಿಗಳಿಲ್ಲದೆ ಅವರು ಅಲ್ಲಿ ಸಾವಿನೊಳಗೆ ಹೊಡೆದಾಡ್ತಾ ಇರ್ತಾರೆ. ಆದ್ರೂ ಅವರಿಗೆ ತಾವು ಬದುಕಿ ಬರ್ಬೇಕು ಅನ್ನೋ ಒಂದು ಛಲ, ಅದೇನೋ ಒಂದು ಅವರ ಅಂತರ್ಸತ್ವ ಅವರನ್ನ ಅಲ್ಲಿಂದ ಮೇಲ್ ಬಂದು ಮತ್ತೆ ಸಹಾಯ ತಗೊಳಕ್ಕೆ ಅವ್ರನ್ನ ಪ್ರೋತ್ಸಾಹ ಮಾಡ್ತಾ ಇರತ್ತೆ, ಹುರಿದುಂಬಿಸಿ ಅವ್ರ ಹತ್ರ ಆ ಕೆಲಸ ಮಾಡ್ಕೋತೆ. ಈ ಸಾವಿನ್ನೋದು ದುತ್ತೆಂದು ಬಂದು ಹೋಗ್ಬಿಟ್ರೆ ಅದ್ರಲ್ಲಿ ಯಾವುದೇ ತೊಂದರೆ ಇಲ್ಲ, ನಾವು ಆರಾಮಾಗಿ ಹೋಗ್ಬಿಡ್ತೀವಿ, ಅದ್ರಲ್ಲಿ ಏನ್ ಸಮಸ್ಯೆ ಆಗಲ್ಲ. ಅದೇ ಸಾವಿನ್ನೋದು ನಮ್ಮ ಮುಂದೆ ಚಕ್ರಪಟ್ಟೆ ಹಾಕಿ ಕೂತಿರತ್ತೆ, ಆದ್ರೆ ನಮಗೆ ಸಾಯಕ್ಕೆ ಇಷ್ಟ ಇರಲ್ಲ. ನಮ್ಮಲ್ಲಿರೋ ಅಂತಸ್ಥೈರ್ಯವೆಲ್ಲ ಹಿಂಗೆ, ಆತ್ಮಸ್ಥೈರ್ಯವೆಲ್ಲ ಹಿಂಗೆ ಕರ್ಗಿ ಕರ್ಗಿ ಹೋಗ್ತಾ ಇರುವಂತ ಕ್ಷಣಕ್ಕೋಸ್ಕರ ಅದು ಕಾಯ್ತಾ ಇರುತ್ತೆ. ನಾವ್ ಯಾವಾಗ ಕುಗ್ಗಿದ್ದೀವಿ ಅಂತ ಗೊತ್ತಾಗತ್ತೆ, ಅವಾಗ ಬಂದು ಅಪ್ಪಾಕಕ್ಕೆ ಕಾಯ್ಕೊಂಡ್ ಕೂತಿದೆ ಅಂತ ನಮಗ್ ಗೊತ್ತಾಗತ್ತಲ್ಲ, ಅದು ಹೋರಾಟ. ಅಂತ ಒಂದು ಹೋರಾಟವನ್ನ ಮಾಡಿರೋದು ಈ ಕಥೆಯಲ್ಲಿದೆ. ಅವರು ಹೇಗೆ ಪ್ರಕೃತಿಯ ವಿರುದ್ಧ ಒದ್ದಾಡಿ ಗುದ್ದಾಡಿ ಈ ಇದರಿಂದ ಹೊರಗೆ ಬಂದ್ರು ಅಂತ ಈ ಕಥೆಯಲ್ಲಿದೆ. ಜೊತೆಗೆ ಏನಾಗುತ್ತೆ ಅಂದ್ರೆ, ಈಗ ಇವ್ರು ಏನ್ ಮಾಡ್ತಾರೆ, 72 ದಿನಗಳ ಕಾಲ ಅವ್ರು ಹೋರಾಡ್ತಾರೆ. ಅದ್ರಲ್ಲಿ ನ್ಯಾಂಡೋ ಪೆರಾಡೋ ಮತ್ತೆ ಅವ್ರ ಜೊತೆಗಾರರೊಬ್ರು ಸೇರ್ಕೊಂಡು ಹೋಗಿ ಮತ್ತೆ ಪರ್ವತನ ಹತ್ತೋಗಿ ಮನುಷ್ಯ ವಾಸ ಇರುವಂತ ಜಾಗಕ್ಕೆ ಹೋಗಿ ನೆರವನ್ನ ಪಡ್ಕೊಂಡು ಬರ್ತಾರೆ. ಅಲ್ಲಿ ಸುಮಾರು ಒಂದು 10 ಜನ ಬಚಾವಾಗ್ತಾರೆ. ಆದ್ರೆ ಬಚಾವಾಗಿ ಬಂದವರಿಗೆಲ್ಲ ಒಂಥರ ಮಾನಸಿಕ ಖಿನ್ನತೆ ಆಗತ್ತೆ. ಸಾವು ಅನ್ನೋದು ಅವ್ರನ್ನ ತುಂಬಾ ಕಾಡತ್ತೆ. ಇದ್ರ ನಂತರ ಅವರಿಗೆ ನಿಜವಾದ ಜೀವನವನ್ನ ಹೆಂಗ್ ಯೂಸ್ ಮಾಡ್ಕೋಬೇಕು ಅನ್ನೋದು ನ್ಯಾಂಡೋ ಅವ್ರಿಗೆ ಗೊತ್ತಾಗತ್ತೆ. ನಾನ್ ಅಷ್ಟು ಜನ ಹೋಗಿದ್ರಲ್ಲ, ನಾನೊಬ್ನೇ ಯಾಕೆ ಬದುಕುಳಿದು ಬಂದೆ? ನಾನೇ ಸಾಯ್ಬೋದಿತ್ತಲ್ಲ, ನನ್ನ ಪಕ್ಕ ಕೂತ ಸಹಚರ ಸತ್ತೋದ, ಬಟ್ ನಾನ್ ಸತ್ತಿಲ್ಲಲ್ಲ, ನನ್ನ ಯಾಕೆ ಉಳಿಸಿದ ದೇವ್ರು ಅನ್ನೋದು ಅವರಿಗೆ ತುಂಬಾ ಕಾಡಕ್ಕೆ ಶುರು ಮಾಡತ್ತೆ. ಮತ್ತೆ ಈ ದೇವ್ರು ಕೊಟ್ಟಿರೋಂತ ಈ ಒಂದು ಜೀವನವನ್ನು ಮತ್ತು ಚೆನ್ನಾಗಿ ಕಳಿಬೇಕು ಅಂತ ಆಮೇಲೆ ಅವರು ಫಾರ್ಮುಲಾ ಒಂದು ಕಾರ್ ರೇಸಿನ ಆಟಗಾರರು ಕೂಡ ಆಗ್ತಾರೆ. 92ರ ನಂತರ ಅವರು ಮೋಟಿವೇಶನಲ್ ಸ್ಪೀಕರ್ ಆಗ್ತಾರೆ. ತುಂಬಾ ಚಂದ ಚಂದ ಭಾಷಣಗಳನ್ನ ಮಾಡ್ತಾರೆ, ತುಂಬಾ ನೊಂದವರಿಗೆ ಸಹಾಯ ಮಾಡ್ತಾರೆ. ಜೊತೆಗೆ ಈ ಪುಸ್ತಕವನ್ನ ಬರೀತಾರೆ. ಈ ಪುಸ್ತಕ ಜಗತ್ತಿನಾದ್ಯಂತ ತುಂಬಾ ಮೆಚ್ಚುಗೆಯನ್ನ ಪಡ್ಕೊಂಡಿದೆ. ಕನ್ನಡದಲ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಈ ಪುಸ್ತಕದ ಹಿನ್ನುಡಿಯಲ್ಲಿ ನಾಗೇಶ್ ಹೆಗಡೆ ಸರ್ ಅವರು ಒಂದು ಪ್ಯಾರವನ್ನ ಈ ಪುಸ್ತಕದ ಬಗ್ಗೆ ಬರೆದಿದ್ದಾರೆ. ಹಿಮಲೋಕದಲ್ಲಿ ಯಮಪಾಶ. ಇದು ಕಟ್ಟುಕತೆಯಲ್ಲ. ಅಮೆರಿಕಾದ ಆಂಡೀಸ್ ಪರ್ವತದ ಹಿಮತುಂಬಿದ ಕಣಿವೆಯಲ್ಲಿ ವಿಮಾನವೊಂದು ಬಿದ್ದು ಹೋಳಾಗುತ್ತದೆ. ಹೆಣಗಳ ಮಧ್ಯೆ ನರಳುತ್ತಾ ಗಾಯಾಳುಗಳು ಸಹಾಯಕ್ಕೆ ತಿಂಗಳುಗಟ್ಟಲೆ ಕಾದರೂ ಯಾರೂ ಇಲ್ಲ. ಚಳಿಯಿಂದ ಬಚಾವಾಗಲು ಬೆಚ್ಚನೆ ಬಟ್ಟೆ ಇಲ್ಲ, ಕುಡಿಯಲು ನೀರಿಲ್ಲ. ಸತ್ತ ಸ್ನೇಹಿತರ ಲೋಳೆ ಮಾಂಸವನ್ನು ಅಗಿಯುತ್ತಾ, ಕೊಳಕು ಹಿಮವನ್ನು ಚೀಪುತ್ತಾ ಲೇಖಕ ನ್ಯಾಂಡೋ ತನ್ನ ಸಾವನ್ನು ಕೊಂಚ ಕೊಂಚ ದೂರ ತಳ್ಳಲು ಪ್ರಯತ್ನಿಸುತ್ತಾನೆ. ಅವನೊಂದಿಗೆ ನಾವೂ ಸಾವನ್ನು ಮೂಸುತ್ತಾ ಅಲ್ಲೇ ಬಿದ್ದಿರುತ್ತೇವೆ. ಕ್ಷಣ ಕ್ಷಣದ ದುರಂತವನ್ನು ಅತ್ತಿತ್ತ ತಳ್ಳುತ್ತಾ ಪುಸ್ತಕವನ್ನು ಮುಚ್ಚಿ ಮೇಲೇಳಲು ಪ್ರಯತ್ನಿಸುತ್ತೇವೆ. ದೈವಿ ಶಕ್ತಿ, ದುರ್ವಿಧಿಯಂತ ದ್ವಂದ್ವಗಳ ಮಧ್ಯೆ ಮತ್ತೆ ಪುಟಗಳು ಮುಗುಚಿಕೊಳ್ಳುತ್ತೆ. ನ್ಯಾಂಡೋ ಜೊತೆ ಕೊನೆಗೂ ಮೇಲೇಳುತ್ತೇವೆ. ಯಮಲೋಕದಿಂದ ಜೀವಲೋಕಕ್ಕೆ ಇಳಿಯುತ್ತೇವೆ. ಈ ಕತೆ ಶುರುವಾಗೋದು ಒಂಥರ ಟ್ರಾಜೆಡಿಯಿಂದ ಆದರೂ ಎಂಡ್ನಲ್ಲಿ ನಮ್ಮನ್ನು ಒಂಥರ ನಮ್ಮನ್ನ ಒಂಥರ ಮೇಲ್ಮಟ್ಟಕ್ಕೆ ಏಳಿಸುತ್ತೆ. ಜೀವನ ಅನ್ನೋದು ಸುಲಭವಾಗಿ ಸಿಕ್ಕಿರೋದಲ್ಲ, ಅದನ್ನ ಸುಲಭವಾಗಿ ಕಳ್ಕೋಬಾರ್ದು ಅಥವಾ ಏನೋ ಒಂದು ವೇಸ್ಟ್ ಕೂಡ ಮಾಡಬಾರ್ದು, ನಾವು ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋ ಒಂದು ಮಾತು ಈ ಪುಸ್ತಕದಿಂದ ಅರ್ಥ ಆಗತ್ತೆ. ಯಾರಿಗಾರು ಪುಸ್ತಕ ಪ್ರೇಮಿಗಳಿದ್ದರೆ, ಸ್ವಲ್ಪ ಓದಿನಲ್ಲಿ ಹಿಡಿತ ಇದ್ದವರಂತಾದ್ರೆ ಈ ಪುಸ್ತಕವನ್ನ ಖಂಡಿತ ಓದಿ, ತುಂಬಾ ಚೆನ್ನಾಗಿದೆ. ಚಂದ ಪಬ್ಲಿಕೇಶನ್ ನಿಂದ ಇದು ಪ್ರಕಟ ಆಗಿದೆ. 190 ಈ ಪುಸ್ತಕಕ್ಕೆ. ಆವಾಗ ಆವಾಗ ಡಿಸ್ಕೌಂಟ್ ಕೂಡ ಇರುತ್ತೆ. ಖರೀದಿ ಮಾಡಿ ಓದಿ, ಒಂದು ಚಂದದ ಓದು ನಿಮ್ದಾಗತ್ತೆ.